ಬಿಟ್ಟಾಕ್ತೇವ್ ನೋಡ್ರಿ ಡಂಪ್ ಮಾಡುವಾಗ ಅಲ್ಲಿ ಮತ್ತೆ ಸ್ವಲ್ಪ ಹೀಟ್ ಜನರೇಟ್ ಆಗ್ತದ. ಹೀಟ್ ಜನರೇಟ್ ಆಗ್ತದೆ, ಅದ್ರಲ್ಲಿಂದ ಸ್ವಲ್ಪ ನೀರ್ ಹೊಡೆದೇವು ಅಂದ್ರ ಇಲ್ಲಿಂದೆಲ್ಲ ಹೀಟ್ ಹೋಗ್ತದ.
ಹೌದು ಹೌದು. ಹ್ಮ್.
ಮತ್ತ್ ಹೀಟ್ ಹೋಗ್ತು ಅಂದ್ರ ಆ ನಂತರ ಏನಾಗ್ತೇವ್ ನಾವು ಇದ್ರೊಳಗೆ ಸ್ವಲ್ಪ ಎರೆಹುಳ ಅಲ್ಲಿ ಇಲ್ಲಿ ಎರೆಹುಳ ಬಿಟ್ಟು ನೋಡ್ತೇವ್.
ಹ್ಮ್.
ಎರೆಹುಳ ಬಿಟ್ಟು ನೋಡ್ತೇವು, ಎರೆಹುಳ ಒಳಗ್ ಕರೆಕ್ಟ್ ಆಗಿ ಸೇರ್ಕೊಲತ್ತು ಅಲ್ರಿ.
ಹ್ಮ್.
ಆ ನಂತರ ಕಂಪ್ಲೀಟ್ ಇದ್ರೊಳಗೆ ಎರೆಹುಳ ಬಿಟ್ಟಿ ಇದಕ್ ನಾವು ಕವರ್ ಮಾಡಿರ್ತೇವೆ. ಒಂದ್ ಟನ್ ಗೊಬ್ಬರ ತಂದೇವಲ್ರಿ ಸಗಣಿ ಗೊಬ್ಬರ, ಅಂದ್ರೊಳಗ ಫಾರ್ಟಿ ಟು ಫಿಫ್ಟಿ ಪರ್ಸೆಂಟ್ ನಮಗ್ ಸಿಗ್ತದ್ರಿ ಎರೆಹುಳ ಗೊಬ್ಬರ ಸಿಗ್ತದ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್. ಎರೆಹುಳ ಗೊಬ್ಬರ.
ಆಕಳ ಸಗಣಿ ತಂದೇವಲ್ರಿ, ಆಕಳ ಸಗಣಿ ಒಳಗೆ ಹೆಂಗದ ನೀರಿನ ಅಂಶ ಕಡಿಮೆ ಇರ್ತದ.
ಹ್ಮ್. ಹ್ಮ್.
ಹಿಂಗಾಗಿ ಅದ್ರೊಳಗೆ fifty percent to sixty percent sixty five percent ಆಕಳ ಸಗಣಿ ಒಳಗೆ ಗೊಬ್ಬರ ಸಿಗ್ತದೆ ನಮಗೆ.
ಅಂದ್ರೆ ಎಮ್ಮೆ ಸಗಣಿಗಿಂತ ಆಕಳ ಸಗಣಿಯಲ್ಲೇ ಗೊಬ್ಬರ ಜಾಸ್ತಿ ಸಿಗುತ್ತೆ.
ಆಕಳ ಸಗಣಿ ಸರಿಯಾಗ್ರಿ ಗೊಬ್ಬರ ಸರಿಯಾಗಿ ಹೆಚ್ಚಿಗೆ ಬರ್ತದೆ.
ಓಹೋ. ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ತು ನಾವು ವಿಶೇಷವಾಗಿ ಬೆಡ್ ಪದ್ಧತಿಯಲ್ಲಿ ಎರೆಹುಳ ಗೊಬ್ಬರನ ತಯಾರು ಮಾಡೋ ಬಗ್ಗೆ ಆ ವಿಡಿಯೋನ ಮಾಡ್ತಾ ಇದ್ದೀವಿ. ಆ ಇವ್ರ ಹತ್ರ ಕಳೆದ ಬಾರಿ ಕೂಡ ಈ ಎರೆಹುಳ ಗೊಬ್ಬರದ ಬಗ್ಗೆ ವಿಡಿಯೋ ಮಾಡಿದ್ದೆ. ಆ ಮತ್ತೆ ಈಗ ಎರಡು ಮೂರು ವರ್ಷ ಆಯ್ತು, ಯಾವ ರೀತಿ ಇಂಪ್ರೂವ್ ಮಾಡಿದ್ದಾರೆ ಇದರಲ್ಲಿ, ಆ ಇದರಿಂದ ಯಾವ ತರ ಆ, ದುಡ್ಡು ಉಳಿತಾಯ ಆಗಿದೆ ಸಂಪೂರ್ಣ ಮಾಹಿತಿಯನ್ನ ಪಡೆಯೋಣ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಹಾ ಸರ್, ಕಳೆದ ಬಾರಿ ಕೂಡ ನೀವು ವಿಶೇಷವಾಗಿ ಬೆಡ್ ಪದ್ಧತಿಯಲ್ಲಿ ಗೊಬ್ಬರ ತಯಾರು ಮಾಡೋದ್ರ ಬಗ್ಗೆ ಮಾಹಿತಿ ನೀಡಿದ್ರಿ. ಆ ಸುಮಾರು ಜನ ತೊಟ್ಟಿಗಳನ್ನ ಕಟ್ಟಿ ತೊಟ್ಟಿಗಳಲ್ಲಿ ಎರೆಹುಳ ಗೊಬ್ಬರನ ತಯಾರು ಮಾಡ್ತಾ ಇರ್ತಾರೆ. ನೀವು ವಿಶೇಷವಾಗಿ ಬೆಡ್ನಲ್ಲಿ ಮಾಡ್ತಾ ಇದ್ದೀರಿ. ಅದಕ್ಕಿದಕ್ಕೂ ಏನ್ ಡಿಫ್ರೆನ್ಸ್ ಇದೆ, ಏನ್ ಉಳಿತಾಯ ಇದೆ, ಅದ್ರ ಬಗ್ಗೆ ಮಾಹಿತಿ ಹೇಳಿ.
ಇಲ್ಲಿ ನೋಡ್ರಿ, ನಾವು ಇದ್ರ ಈ ಓಪನ್ ಪದ್ಧತಿಲೇ ಮಾಡ್ಕೊಡ್ತೇವೆ. ಎರೆಹುಳ ತೊಟ್ಟಿ ಮಾಡತ್ರ ಅದಕ್ಕೆ ಖರ್ಚ ಬಹಳ ಬರ್ತದೆ. ಆಲ್ಮೋಸ್ಟ್ ಒಂದ್ ಇದು ನಮ್ ಬೆಡ್ ನೋಡ್ರಿ ಆಲ್ಮೋಸ್ಟ್ ಒಂದ್ ಮೂವತ್ ಫುಟಿನ ಉದ್ದಕ್ಕದ. ಅದೇ ಇದೇ ಪದ್ಧತಿ ನಾವು ತೊಟ್ಟಿ ಕಟ್ಲಾಕ್ ಹೋದೇವಲ್ಲ, ಒಂದ್ ಮೂವತ್ ಫುಟಿನ ತೊಟ್ಟಿ ಕಟ್ಲಾಕ್ ಹೋದೆವು ಇಟಂಗಿದು ಅಥವಾ ಕೆಂಪ್ ಕಲ್ಲಿದು, ಮಿನಿಮಮ್ ಒಂದ್ ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಒಂದೊಂದ್ ತೊಟ್ಟಿ ಖರ್ಚಾಗ್ತದ. ಒಂದ್ ಒಂದ್ ಇಪ್ಪತ್ ಬೆಡ್ನು ರೆಡಿ ಮಾಡ್ಲಿಕ್ಕೆ ಆಲ್ಮೋಸ್ಟ್ ಅದು ಮೂರ್ ಲಕ್ಷ ರೂಪಾಯಿ ಬೇಕು. ಮೊನ್ನೆನೂ ಒಂದು ಗದಗ ಗದಗ ಡಿಸ್ಟ್ರಿಕ್ಟ್ ನಾವು ಒಂದು ಎರೆಹುಳ ಗೊಬ್ಬರ ಘಟಕ ಪೂರ ಸ್ಥಾಪನೆ ಮಾಡ್ಕೊಟ್ಟಿನಿ. ಅಲ್ಲಿ ಒಂದ್ ಎರಡು ಪ್ರಾಜೆಕ್ಟ್ ಚಾಲು, ಅಲ್ಲೆಲ್ಲ ಈಗ ನಾವು ಓಪನ್ ಪದ್ಧತಿಲಿ ಮಾಡ್ಕೊಡ್ತಾ ಇದ್ದೀವಿ. ಅಲ್ಲಿ ಒಂದೊಂದ್ ನಲ್ವತ್ನಾಲ್ಕು ಬೆಡ್ ಅವ್ರಿ, ನಲ್ವತ್ನಾಲ್ಕು ಬೆಡ್ಡಿಗೆ ಒಂದು ಎರೆಹುಳ ಗೊಬ್ಬರ ತೊಟ್ಟಿ ಕಟ್ಟೋದಿತ್ತು ಆಲ್ಮೋಸ್ಟ್ ಆರೂವರೆ ಲಕ್ಷ ರೂಪಾಯಿ ಖರ್ಚಾಗ್ತದೆ. ಅದನ್ನ ಅವ್ರಿಗೆ ಓಪನ್ ಪದ್ಧತಿಲಿ ಬರೀ ಸೈಡಿಗೆ ಇಟಂಗಿ ಹಚ್ಚಿ ಮತ್ತ ಒಂದ್ ಎರಡ್ ಫೂಟ್ ಅಗಲ ಮತ್ತೆ ಉದ್ದಕ್ಕೆ ಒಂದ್ ಇಪ್ಪತ್ತೈದು ಫೂಟ್ ಅಗಲ ಮಾಡಿ ಅವ್ರಿಗೆ ನಲ್ವತ್ನಾಲ್ಕು ಬೆಡ್ ಮಾಡ್ಕೊಟ್ಟಿನಿ. ಅದ್ರ ಖರ್ಚು ಬರೀ ನಮ್ಗೆ ಅಲ್ಲಿ ಜಾಸ್ತಿ ಇರೋ ಒಂದ್ ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ಖರ್ಚಾಗ್ಯದ. ಅದೇ ನಾವು ಇದು ತೊಟ್ಟಿ ಸಿಸ್ಟಮ್ ಮಾಡ್ಲಕ್ ಹೋಗ್ತೀವಿ ಅಂದ್ರೆ ಆರೂವರೆ ಲಕ್ಷ ರೂಪಾಯಿ ಖರ್ಚಾಗ್ತೈತಿ.
ಓ ಹೋ ಹೋ.
ಆರು ವರ್ಷ ಇಲ್ಲಿ ಆರೂವರೆ ಲಕ್ಷ ಅಲ್ಲಿ ಮತ್ತು ಒಂದ್ ಇಪ್ಪತ್ತ್ ಮೂವತ್ತು ಸಾವಿರ ಅಲ್ಲಿ ಇದು ಬಹಳ ದೊಡ್ಡ ಡಿಫ್ರೆನ್ಸ್ ಅದ ರೀ.
ಅಂದ್ರೆ ಪ್ರತಿಯೊಬ್ರು ಮ ದುಡ್ಡು ಇಲ್ದವರು ಕೂಡ ಈಸಿಯಾಗಿ ಮಾಡ್ಕೋಬಹುದು.
ಹಾ, ಈ ತರ ಈ ತರ ಮಾಡ್ಕೋಬಹುದ್ರಿ.
ಹ್ಮ್ ಹ್ಮ್ ಹ್ಮ್.
ಹಾ,
ಈಗ ತೊಟ್ಟಿಲಿ ಗೊಬ್ಬರ ತಯಾರಾಗೋದಕ್ಕೂ ಇದರಲ್ಲಿ ಗೊಬ್ಬರ ತಯಾರಾಗೋದಕ್ಕೂ ಏನ್ ಡಿಫ್ರೆನ್ಸ್ ಇದೆ?
ತೊಟ್ಟಿಯಲ್ಲಿ ಗೊಬ್ಬರ ತಯಾರು ಮಾಡ್ಲಕಂದ್ರ ಮೊದಲು ತೊಟ್ಟಿ ಕಟ್ಲಕ್ ಕಾಸ್ಟ್ ಹೆಚ್ಚಿಗೆ ಬರ್ತದ. ಆ ನಂತರ ಎರೆಹುಳ ಗೊಬ್ಬರ ಇದು ನಾವು ಏನ್ ತೊಟ್ಟಿ ಒಳಗ್ ಮಾಡ್ತೇವ್ ನೋಡ್ರಿ, ಅವ್ರ ಲೇಬರ್ ಇನ್ನೂ ಹೆಚ್ಚಿಗೆ ಬೇಕಾಗ್ತಾರ. ಆ ತೊಟ್ಟಿ ಒಳಗ ಒಂದ್ ಲೇಬರ್ ಸಗಣಿ ತಂದ್ಕೊಂಡು ಒಂದ್ ಇಬ್ಬರು ಲೇಬರ್ ಅದು ಒಳಗ್ ಒಳಗ್ ಹಾಕ್ಬೇಕು. ಮತ್ತ ಅದೆಲ್ಲ ಸಗಣಿ ಎಲ್ಲ ಪ್ರಾಪರ್ ಆಗಿ ಅದು ಸೆಗ್ರಿಗೇಟ್ ಮಾಡ್ಬೇಕು. ಅದು ಅದು ಮಾಡ್ಲಕರ ಒಂದ್ ಲೇಬರ್ ಹೆಚ್ಚಿಗೆ ಬೇಕಾಗ್ತದ. ಓಪನ್ ಪದ್ಧತಿಯಲ್ಲಿ ಅಂದ್ರೆ ಒಬ್ರೇ ಆರಾಮಾಗಿ ಬೆಡ್ ಹಾಕ್ತಾ ಹಾಕ್ತಾ ನೀವು ಬೆಡ್ ಹಾಕೋಬೋದಿಲ್ಲ.
ಅದಕ್ಕೆ ಇದು ಡಿಫ್ರೆನ್ಸ್. ಲೇಬರ್ನು ಕಡಿಮೆ ಆಗ್ತಾರೆ ಇಲ್ಲಿ ಓಪನ್ ಪದ್ಧತಿಯಲ್ಲಿ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಮೇನ್ ಅಂದ್ರೆ ಇದು ಇರುತ್ತೆ. ಮತ್ತೆ ಆ ನಂತರ ಏನದ, ಎರೆಹುಳ ಗೊಬ್ಬರ ರೆಡಿ ಆಗ್ತದೆ ನೋಡ್ರಿ. ಎರೆಹುಳ ಗೊಬ್ಬರ ರೆಡಿ ಆಗುವಾಗ ಏನಾಗ್ತದ ಅಂದ್ರ ನಾವು ಓಪನ್ ಪದ್ಧತಿಲಿ ಮಾಡಿದ್ರೆ ಕಡಿಮೆ ಜನಕ್ಕೆ ಆರಾಮಾಗಿ ನೀವು ಓಡಾಡಿ ಕೆಲಸ ಮಾಡ್ಬೋದು.
ಹ್ಮ್.
ಎರೆಹುಳ ತೊಟ್ಟಿ ಒಳಗ್ ಮಾಡ್ದೇವ್ ಅಂದ್ರೆ ಎರೆಹುಳ ಗೊಬ್ಬರ ತೆಗಿಯುವಾಗ ನೀವು ತೊಟ್ಟಿ ಒಳಗ್ ಇಳಿಬೇಕು. ತೊಟ್ಟಿ ಒಳಗ್ ಇಳ್ದಿ ಒಬ್ರು ಕೈಲಿಂದ ತೆಗ್ ಕೊಡ್ಬೇಕು, ತುಂಬ ಕೊಡ್ಬೇಕು, ಒಬ್ಬರು ಒಯ್ದು ಸೋಸ್ಬೇಕು.
ತುಂಬಿಕೊಡ್ಬೇಕು.
ಮತ್ತೊಂದು ಕೆಳಗೆಲ್ಲ ಎರೆಹುಳ ಹೋಯ್ತಾವ, ಅದ್ರ ಮ್ಯಾಗೆ ಓಡಾಡ್ಬೇಕು, ಎರೆಹುಳನು ಡ್ಯಾಮೇಜ್ ಆಗ್ತಾವ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಅದ್ರ ಸಲುವಾಗಿ ನಾವು ಓಪನ್ ಪದ್ಧತಿಲಿ ಮಾಡೋದ್ ನಾವು ಪ್ರಿಫರೆನ್ಸ್ ಕೊಡ್ತೇವೆ. ಮತ್ತೊಂದು ಎಷ್ಟು ಬೇಕಾದ್ರೆ ರೈತರಿಗೂ ಮಾಡೋದ್ರೆ ಅದು ಕಡಿಮೆ ರೊಕ್ಕದ ಮಾಡ್ಲಕ್ ಒಂದು ಅನುಕೂಲ ಆಗ್ತದೆ.
ಹೌದು.
ಹೌದು.
ವಿಶೇಷವಾಗಿ ಆ, ಈ ರೀತಿ ಬೆಡ್ ಸಿಸ್ಟಮ್ ಅಲ್ಲಿ ಮಾಡ್ಬೇಕಾದ್ರೆ ಸ್ಟಾರ್ಟಿಂಗ್ ಅಲ್ಲಿ ಆ, ಏನ್ ಪ್ಲಾಸ್ಟಿಕ್ ಹಾಸ್ಕೊಂಡ್ರೆ ಸರ್ ಕೆಳಗೆ?
ಈ ತರ ನಾವು ಕೆಳಗಿನ ಪ್ಲಾಸ್ಟಿಕ್ ತಾಡ್ಪತ್ರೆ ಹಾಕ್ತೇವೆ, ಪ್ಲಾಸ್ಟಿಕ್ ಶೀಟ್ ಹಾಕ್ತೇವೆ.
ಹ್ಮ್ ಹ್ಮ್. ಓಹೋ ಹೋ. ಹ್ಮ್.
ಪ್ಲಾಸ್ಟಿಕ್ ಸೀಟ್ ಹಾಕಿ ಸೈಡಿಗೆಲ್ಲ ಇಟಂಗಿ ಹಚ್ತೇವೆ.
ಹ್ಮ್ ಹ್ಮ್.
ನಾವು ಹೆಚ್ಚಿಗೆ ಕ್ವಾಂಟಿಟಿ ಒಳಗಿತ್ತು ಫಸ್ಟ್ ಟೈಮ್ ಮಾಡ್ತಾ ಇದ್ದೇವೆ ಅಂತ ತಿಳ್ಕೊರಿ, ಇಟಂಗಿ ಹಚ್ಲಾಕ ನಾವು ಪ್ರಿಫರ್ ಮಾಡ್ತೇವೆ. ಇಟಂಗಿ ಯಾಕೆ ಹಚ್ತೇವೆ ಅಂದ್ರೆ ಎರೆಹುಳ ನಮ್ಮಲ್ಲಿ ಕಡಿಮೆ ಇರ್ತಾವ.
ಹ್ಮ್.
ಮತ್ತೊಂದು ಎರೆಹುಳ ಬೆಳಿಬೇಕಂದ್ರೆ ಸೈಡಿಗೆ ಇಟಂಗಿ ಹಚ್ತೇವೆ ಅಂದ್ರೆ ಎರೆಹುಳ ಹೊರಗೆ ಹೋಗೋದಿಲ್ಲ.
ಓಹೋ ಹೋ ಹೋ.
ಹಿಂಗಾಗಿ ನಾವು ಇಟಂಗಿ ಹಚ್ತೇವೆ.
ಹ್ಮ್ ಹ್ಮ್ ಹ್ಮ್.
ಎಟಂಗಿ ಇಟಂಗಿ ಹಚ್ಚಿ ಈ ತರ ಬೆಡ್ ಸಿಸ್ಟಮ್ ಮಾಡಿ ಈ ತರ ಎರೆಹುಳ ಗೊಬ್ಬರ ನಾವು ಈ ತರ ತಯಾರು ಮಾಡ್ತೇವೆ ನಾವು.
ಸರ್ ಈಗ ಎ- ಏನ್ ಸೈಜಲ್ಲಿ ಗೊಬ್ಬರನ ಹಾಕಂತೀರಿ, ಏನೇನ್ ಮೆಟೀರಿಯಲ್ ಹಾಕ್ತೀರಿ ಇದ್ರಲ್ಲಿ?
ಆಲ್ಮೋಸ್ಟ್ ನೋಡ್ರಿ ಎರಡ್ ಫುಟ್ ಅಗಲ್ ಇರ್ತದ, ಎರಡು ಎರಡು ಫುಟ್ ಅಗಲ್ ಇರ್ತದ.
ಹ್ಮ್.
ಹೈಟಿಗೆ ಒಂದೂವರೆ ಫೂಟ್ ತನ ನಾವು ಹೈಟ್ ಇರ್ತೇವೆ ಬೆಡ್ಡಿಂದು.
ಹ್ಮ್ ಹ್ಮ್.
ಕೆಳಗಡೆ ಸೀಟ್ ಇರ್ತದ. ಅದ್ ಮತ್ತ ರಾ ಇದು ಹೆಚ್ಚಿಗೆ ಇದ್ರೊಳಗೆ ಮಟೀರಿಯಲ್ ನಾವು ಯೂಸ್ ಮಾಡ್ದ ಸಗಣಿನೇ ಯೂಸ್ ಮಾಡ್ತೇವೆ, ಆಕಳ ಸಗಣಿ, ಎಮ್ಮೆ ಸಗಣಿ.
ಹ್ಮ್. ಹ್ಮ್ ಹ್ಮ್.
ಮತ್ತೊಂದ್ ಹೆಂಗದ ನಮ್ಮಲ್ಲಿ ಏನ್ ಅಗ್ರಿಕಲ್ಚರ್ ವೇಸ್ಟೇಜ್ ಏನ್ ಇರ್ತದ ನೋಡ್ರಿ, ಆ ಅಗ್ರಿಕಲ್ಚರ್ ವೇಸ್ಟೇಜ್ ನಮ್ಮಲ್ಲಿ ಇತ್ತು ಪ್ರಾಪರ್ ಕಂಪೋಸ್ಟ್ ಆಗ್ತು, ಆ ತರ ಕಂಪೋಸ್ಟ್ ಆಗ್ತಾ ಅದು ಕೆಳಗೆ ಫಸ್ಟ್ ಲೇಯರ್ ಅದು ಹಾಕ್ತೇವೆ, ಆ ನಂತರ ಸಗಣಿ ಹಾಕ್ತೇವೆ.
ಹ್ಮ್. ಹ್ಮ್. ಹ್ಮ್ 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 ಹ್ಮ್.
ಕಂಪೋಸ್ಟ್ ಏನು ಅಗ್ರಿಕಲ್ಚರ್ ವೇಸ್ಟ್ ಕಂಪೋಸ್ಟ್ ಆಗಿಂದಿತ್ತು ಅಂದ್ರೆ ಅದೇ ಹಾಕ್ಬೇಕು. ಫ್ರೆಶ್ ಏನು ತಂದು ತಂದು ಹಾಕ್ದೇವು ಅಂದ್ರೆ ಅದು ಕೊಳೆಯಂಗಿಲ್ಲ, ಕಂಪೋಸ್ಟ್ ಆಗೋಂಗಿಲ್ಲ, ಅದು ಗೊಬ್ಬರ ಬೇಗ ತಯಾರಾಗ ಟೈಮ್ ಪೀರಿಯಡ್ ಹೆಚ್ಚಿಗೆ ಹೋಗ್ತದೆ.
ಹ್ಮ್ ಹ್ಮ್ ಹ್ಮ್. ಗೊಬ್ಬರ ಬೇಗ ತಯಾರಾಗಲ್ಲ. ಹ್ಮ್ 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 ಹ್ಮ್.
ಹಿಂಗಾಗಿ ನಾವು ಸಗಣಿ ಅಂದ್ರೆ ಹೆಚ್ಚಿಗೆ ಯೂಸ್ ಮಾಡ್ತೀವಿ.
ಹ್ಮ್ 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 ಹ್ಮ್. ಈಗ ಇದರಲ್ಲಿ ಯಾವ ತರ ಸರ್, ಇಲ್ಲಿ ಹಾಕಿದ್ಮೇಲೆ ನೀವು ನೀರು ಹೊಡ್ಯಕ್ ಸ್ಟಾರ್ಟ್ ಮಾಡ್ತೀರೋ ಇಲ್ಲ ಕಂಪೋಸ್ಟ್ ಆಗಿರೋ ಗೊಬ್ಬರನೇ ಇಲ್ಲಿ ತಂದು ಬೆಡ್ಗೆ ಹಾಕ್ತೀರ?
ಇಲ್ರಿ ಇಲ್ಲಿ ಇಲ್ಲಿ ನೋಡ್ರಿ, ನಾವು ಫಸ್ಟ್ ಮೊದಲು ಸಗಣಿ ಇಲ್ಲಿ ತಂದು ಈ ತರ ಇಲ್ಲಿ ಡಂಪ್ ಮಾಡ್ತೇವು.
ಓಹೋ.
ಡಂಪ್ ಮಾಡ್ಕೊಂಡು ಡಂಪ್ ಮಾಡಿ ಇದಕ್ಕೆಲ್ಲ ಒಂದು ರೌಂಡ್ ಸರ್ಕಲ್ದಾಗ ನಾವು ಇದು ರೌಂಡ್ ಗೋಲ್ ಸರ್ಕಲ್ದಾಗ ಮಾ ಇಕ್ತೇವು. ಇಕ್ಕಿ ಇದ್ರೊಳಗೆಲ್ಲ ಸಗ ನೀರ್ ಹೊಡಿತೇವೆ ಕಂಟಿನ್ಯೂ. ಒಂದ್ ಹತ್ತರಿಂದ ಹದಿನೈದು ದಿವಸ ನೀರ್ ಬಿಡ್ತೇವೆ ಇದ್ರೊಳಗ.
ಹ್ಮ್ ಹ್ಮ್ ಹ್ಮ್.
ನೀರ್ ಬಿಟ್ಟ ನಂತರ ಇದ್ರೊಳಗೆ ಏನ್ ಮಾಯಿಶ್ಚರ್ ಇರ್ತದೆ ನೋಡ್ರಿ, ಏನ್ ಹೀಟ್ ಇರ್ತದೆ ನೋಡ್ರಿ, ಅದು ಎಲ್ಲ ಹೀಟ್ ಹೋಗೋ ಮೊದಲು ಹೀಟ್ ಹೋಗ್ಬೇಕು.
ಹ್ಮ್.
ಇಲ್ಲಿಂದೆಲ್ಲ ಹೀಟ್ ಹೋಗಂಗ್ ಮಾಡ್ತೇವೆ.
ಓಹೋ ಹೋ ಹೋ. ಹ್ಮ್ ಹ್ಮ್.
ಅಂದ್ರೆ ಗಾಳಿ ರೂಪಾಂತರ ಹೋಯ್ತದ, ಮತ್ತೆ ಇಲ್ಲಾಂದ್ರೆ ಭೂಮಿದಾಗ ನೀರಿನ ರೂಪದಾಗ ಮೊದಲು ಹೀಟ್ ಹೋಗ್ತದೆ.
ಹ್ಮ್.
ಇಲ್ಲಿಂದ ಹೀಟ್ ಹೋಯ್ತು. ಆ ನಂತರ ಈ ಆ ಕಡೆ ಪ್ಲಾಸ್ಟಿಕ್ ಶೀಟ್ ಅದು ಕೆಳಗ್ ಹಾಕಿ, ಇಲ್ಲಿ ನೋಡ್ರಿ ಈ ತರ ಕೆಳಗ್ ಪ್ಲಾಸ್ಟಿಕ್ ಶೀಟ್ ಹಾಕಿ ಈ ತರ ಬೆಡ್ ನಾವು ಈ ತರ ಬೆಡ್ಗಳು ರೆಡಿ ಮಾಡ್ಕೋತೇವೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಬೆಡ್ಗಳು ಹಾಕಂತೀರಿ. ಓಹೋ ಹೋ ಹೋ.
ಮೊದಲನೇ ಇದು ಸ್ಪೆಷಲಿ ಏನಾಗ್ತದ ಅಂದ್ರ ಬಹಳಷ್ಟು ರೈತರಿಗೆ ನೋಡ್ರಿ, ಇದು ಸಗಣಿ ಯಾವ ತರ ಸಗಣಿ ಬೇಕು, ಎಷ್ಟ್ ದಿವ್ಸಿನ ಸಗಣಿ ಬೇಕು, ಸಗಣಿ ಪ್ರೊಸೆಸ್ ಏನ್ ಮಾಡ್ಬೇಕು ಅದೇ ಗುರ್ತಿರಲ್ರಿ.
ಹ್ಮ್ ಸರ್. ಹೌದ್ರಿ.
ಅಸಲಾಗ ಮೇನ್ ಮೊದಲ್ ಪ್ರೊಸೆಸ್ ಏನ್ ಮಾಡ್ಬೇಕಂದ್ರ ಸಗಣಿ ಒಳಗ್ ಇದ್ದಿಂದ ಏನ್ ಹೀಟ್ ಅದ ನೋಡಿ, ಅದು ಹೀಟ್ ಮೊದಲು ತೆಗೆದ್ ಕೆಲಸ ಮಾಡ್ಬೇಕು.
ಹ್ಮ್ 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 ಹ್ಮ್.
ಹೀಟ್ ಹೆಂಗ್ ತೆಗಿ ತೆಗಿ ಬಂದ್ರ ನೀರ್ ಸರಿಯಾಗಿ ಹಾಕ್ಬೇಕು, ಅದ್ರೊಳಗ ತಂಪದಲ್ಲಿ ನೋಡ್ಕೋಬೇಕು, ಕೈ ಹಾಕಿ ನೋಡ್ಬೇಕ್ರಿ, ಅದ್ರೊಳಗಿನ ಸ್ಮೆಲ್ನು ಹೋಗ್ಬೇಕು ಸಗಣಿ.
ಹ್ಮ್ ಹ್ಮ್ ಹ್ಮ್. ಓಹೋ. ಅದ್ರೊಳಗೆ ಕೈ ಹಾಕಿ ನೋಡಿದ್ರೆ ಅದು ತಂಪಾದ ಬಿಸಿ ಆದ ಗೊತ್ತಾಗ್ತದ್ರಿ.
ಹಾ, ತಂಪ ಗೊತ್ತಾಗ್ತದ. ಮತ್ ಈ ತರ ಇಲ್ಲಿ ಬೆಡ್ಡಿಗೆ ತಂದ್ ಹಾಕ್ದೇವಲ್ರಿ, ಬೆಡ್ಡಿಗೆ ತಂದ್ ಹಾಕ್ ನಂತರ ಇದಕ್ ನಾವು ಡೈಲಿ ಮತ್ ನೀರ್ ಹೊಡಿತೇವ್.
ಹ್ಮ್ ಹ್ಮ್ ಹ್ಮ್. ಹ್ಮ್. ಹ್ಮ್ ಸರ್. ಎಷ್ಟು ದಿನದವರೆಗೆ ಸರ್?
ಇದಕ್ಕೊಂದ್ ಆ, ಐದಾರು ದಿವ್ಸ ನೀರ್ ಹೊಡಿತೇವೆ ರೆಗ್ಯುಲರ್ ಆಗಿ.
ಹ್ಮ್ ಹ್ಮ್ ಹ್ಮ್
ಯಾಕೆ ಡಂಪ್ ಮಾ ಇದು ಎಲ್ಲಿ ಬಿಟ್ಟಾಕ್ತೇವ್ ನೋಡ್ರಿ, ಡಂಪ್ ಮಾಡುವಾಗ ಅಲ್ಲಿ ಮತ್ತೆ ಸ್ವಲ್ಪ ಹೀಟ್ ಜನರೇಟ್ ಆಗ್ತದ. ಹೀಟ್ ಜನರೇಟ್ ಆಗ್ತದೆ, ಅದ್ರಲ್ಲಿಂದ ಸ್ವಲ್ಪ ನೀರ್ ಹೊಡೆದೇವ್ ಅಂದ್ರ ಇಲ್ಲಿಂದೆಲ್ಲ ಹೀಟ್ ಹೋಗ್ತದ.
ಹೌದು ಹೌದು. ಹ್ಮ್.
ಮತ್ ಹೀಟ್ ಹೋಗ್ತು ಅಂದ್ರ ಆ ನಂತರ ಏನಾಗ್ತೇವ್ ನಾವು ಇದ್ರೊಳಗೆ ಸ್ವಲ್ಪ ಎರೆಹುಳ ಅಲ್ಲಿ ಇಲ್ಲಿ ಎರೆಹುಳ ಬಿಟ್ಟು ನೋಡ್ತೇವ್.
ಹ್ಮ್.
ಎರೆಹುಳ ಬಿಟ್ಟು ನೋಡ್ತೇವು, ಎರೆಹುಳ ಒಳಗ್ ಕರೆಕ್ಟ್ ಆಗಿ ಸೇರ್ಕೊಲತ್ತು ಅಲ್ರಿ.
ಹ್ಮ್.
ಆ ನಂತರ ಕಂಪ್ಲೀಟ್ ಇದ್ರೊಳಗೆ ಎರೆಹುಳ ಬಿಟ್ಟಿ ಇದಕ್ ನಾವು ಕವರ್ ಮಾಡಿರ್ತೇವ್. ಆ ತರ ಇಲ್ಲಿ ನೀವು ಏನ ಹಚ್ಚಂದ್ ಅರ್ಬಿ ಹಾಕಿದ್ ನೋಡ್ಲತ್ತಿರ್ಲ, ಆ ತರ ಕವರ್ ಮಾಡ್ತೇವ್.
ಹ್ಮ್. ಹಾ ಹಾ ಈ ತರ ಮೇಲೆ ಮುಚ್ತೀರಿ.
ಆ ತರ ಕವರ್ ಮಾಡ್ತೇವು.
ಹ್ಮ್ ಹ್ಮ್ ಹ್ಮ್.
ಕವರ್ ಮಾಡಿದ್ನೇವ್ ಅಂದ್ರ ಒಂದ್ ಹ- ಒಂದ್ ಹದಿನೈದರಲ್ಲಿ ಇಪ್ಪತ್ತು ದಿವ್ಸ ನಂತರ ನಿಮ್ಗೆ ಅಲ್ಲಿ ಇಲ್ಲಿ ಸ್ವಲ್ಪ ಎರೆಹುಳ ಗೊಬ್ಬರ ಕಾಣ್ಲಕ್ ಹಿಕ್ಕಿ ಹಿಕ್ಕಿ ಕಾಣ್ಲಕ್ ಚಾಲು ಮಾಡ್ತಾವ.
ಹ್ಮ್ ಹ್ಮ್ ನೀ ಹಂಗೆ ಕಂಟಿನ್ಯೂ ಮಾಯ್ಚರ್ ಮಾಡ್ತಾ ಇರ್ತೀರಿ ಸರ್.
ಹಾ ಹಾ ಮಾಯಿಶ್ಚರ್ ಮಾಡ್ತಾ ಇರ್ಬೇಕು.
ಹ್ಮ್ ಹ್ಮ್.
ಇದೇ ಮತ್ ಸಗಣಿಗೆ ನಾವು ಎಷ್ಟ್ ಪ್ರಮಾಣದಾಗ ನೀರ್ ಹೊಡಿಬೇಕು ಅದನ್ನು ನಮಗ್ ಬಾ ಗುರ್ತಿಗೆ ಬಹಳ ಇಂಪಾರ್ಟೆಂಟ್ ಅದ ರೀ.
ಹ್ಮ್.
ಈ ಬೆಡ್ ಹಾಕಿದ ನಂತರ ಸ್ಟಾರ್ಟಿಂಗ್ ನೀವು ಡೈಲಿ ನೀರ್ ಹೊಡಿತೀರಿ ಅಂತ ತಿಳ್ಕೊರಿ, ಅವಾಗ ಹೆಚ್ಚಿನ ಪ್ರಮಾಣದಾಗ ನೀರ್ ಹೊಡಿತೀರಿ.
ಹ್ಮ್. ಹ್ಮ್.
ಅದೇ ಮತ್ ಒಂದ್ ಹದಿನೈದು ದಿವ್ಸ ನಂತರ ನಿಮ್ ಆ, ನೀರಿನ ಪ್ರಮಾಣ ಸ್ವಲ್ಪ ಕಡಿಮೆ ಮಾಡ್ತಾ ಇರ್ಬೇಕು, ಕಡಿಮೆ ಮಾಡ್ತಾ ಇರ್ಬೇಕು.
ಕಡಿಮೆ ಮಾಡ್ಬೇಕು.
ಯಾಕಂದ್ರೆ ಅಲ್ಲಿ ಗೊಬ್ಬರ ರೆಡಿ ಆಗ್ತಾ ಇರ್ತದ.
ಹ್ಮ್.
ನೀವು ಬರೇ ನೀರೇ ಹೆಚ್ಚಿಗೆ ಹೊಡಿತೀರ ಅಂದ್ರೆ ಎರೆಹುಳ ಏನ್ ಮಾಡ್ತಾವ, ಬರೇ ನೀರ್ ಕುಡ್ಕೊಂಡು ಇವ್ ಬದುಕ್ತಾವ, ನಿಮ್ ಗೊಬ್ಬರ ಫಾಸ್ಟ್ ರೆಡಿ ಆಗೋದಿಲ್ಲ.
ಹ್ಮ್.
ಆ ಸಲಕ ಅದ್ರೊಳಗೆ ಮಾಯಿಶ್ಚರ್ ಮೇಂಟೈನ್ ಮಾಡ್ಬೇಕು, ನೀರಿನ ಅಂಶ ಮತ್ತು ಸಗಣಿ ಅಂಶ ಅದು ಕರೆಕ್ಟ್ ಮೇಂಟೈನ್ ಮಾಡ್ಬೇಕು.
ಹ್ಮ್ ಹ್ಮ್ ಹ್ಮ್. ಮೇಂಟೈನ್ ಮಾಡ್ಬೇಕು. ಹ್ಮ್ ಹ್ಮ್ ಹ್ಮ್.
ಅಂದ್ರೆ ಅಷ್ಟು ನಿಮ್ಗೆ ಕರೆಕ್ಟ್ ಟೈಮಿನ ಎರೆಹುಳ ಗೊಬ್ಬರ ರೆಡಿ ರೆಡಿ ಆಗ್ತದೆ.
ಎಷ್ಟು ದಿನಕ್ಕೆ ರೆಡಿ ಆಗ್ತದೆ ಸರ್?
ಜನರಲ್ ಆಗಿ ಇದು ನೈಂಟಿ ಡೇಸ್ ಟೈಮ್ ಪೀರಿಯಡ್ ಇರ್ತದೆ ಫುಲ್ ಬೆಡ್ ರೆಡಿ ಆಗ್ಬೇಕಂದ್ರ.
ಹ್ಮ್. ಹ್ಮ್.
ಮತ್ ನಾವು ಎಷ್ಟ್ ಎರೆಹುಳ ಬಿಡ್ತೇವ್ ನೋಡ್ರಿ ಅದ್ರ ಮ್ಯಾಗ್ನು ಡಿಪೆಂಡ್ ಆಗ್ತದೆ. ಮತ್ ಯಾವ
ಈಗ ಇದೊಂದು ಹದಿನೈದು ಫೀಟ್ ಬೆಡ್ ಆದ್ರಿ?
ಇದು ಸೈಜ್ ರೀ ಒಂದ್ ಇಪ್ಪತ್ತು ಅದ ರೀ.
ಹ್ಮ್. ಇಪ್ಪತ್ತು ಫೀಟ್ ಬೆಡ್ಡಿಗೆ ಎಷ್ಟು ಕೆಜಿ ಎರೆಹುಳ ಬಿಡ್ತೀರಿ?
ನಾವಂತೂ ಪ್ರತಿ ಆಲ್ಮೋಸ್ಟ್ ಒಂದ್ ಒಂದ್ ಫೋರ್ಟಿ ಒಂದ್ ಕೆಜಿ ಎರೆಹುಳ ಪ್ರಿಫರ್ ನಾವು ರೆಫರ್ ಮಾಡ್ತೇವು. ಅದ್ರ ನೀವು ಒಂದ್ ಫಿಫ್ಟಿ ಪರ್ಸೆಂಟ್ ಒಂದ್ ಇಪ್ಪತ್ತು ಫುಟಿಗೆ ಒಂದ್ ಹತ್ತು ಹತ್ತು ಕೆಜಿ ಎರೆಹುಳನು ಬಿಟ್ಟಿರಲ್ಲ, ಒಂದ್ ನೈಂಟಿ ಡೇಸ್ ಟೈಮ್ಗಿಂತ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತದೆ.
ಹ್ಮ್. ಹ್ಮ್ ಹ್ಮ್.
ಇಲ್ಲ ಹಾ ನ- ಹಾ ನಮ್ಮಲ್ಲಿ ಹುಳದ್ನು ಪ್ರೊಡಕ್ಷನ್ ನಮ್ ಸ್ವಂತ ಇಲ್ಲೇ ಪ್ರೊಡಕ್ಷನ್ ಇರ್ತದೆ ಹುಳುದು, ಆಗ ನಾವು ಹೆಚ್ಚಿಗೆ ಎರೆಹುಳನು ಬಿಡ್ತೇವೆ.
ಯಾಕಂದ್ರೆ ನಿಮ್ಮ ಹತ್ರ ಉಳಿದನ್ನು ಪ್ರೊಡಕ್ಷನ್ ಆದ ಜಾಸ್ತಿ ಹಾಕ್ತೀರಿ.
ಮತ್ತೊಂದ್ ಹೆಂಗದ ಲೇಯರ್ ಸಿಸ್ಟಮ್ ನಾವು ಎರೆಹುಳ ಗೊಬ್ಬರ ನಾವು ತೆಕ್ಕೋತೇವ್ ನೋಡ್ರಿ.
ಹ್ಮ್. ಹ್ಮ್.
ಫಸ್ಟ್ ಲೇಯರ್ ಬತ್ತು ಎರೆಹುಳ ಗೊಬ್ಬರ ಎಲ್ಲ ಹಾರ್ವೆಸ್ಟ್ ಮಾಡ್ತೇವೆ.
ಹ್ಮ್.
ಮತ್ ಕೆಳ ಕೆಳಗಿಂದ ಹುಳ ಮತ್ ಹುಳ ಕೆಳಗ್ ಹೋಗ್ತಾವ, ಮತ್ ಅದು ತೆಕ್ಕೊಂಡೇವ್ದು ನೆಕ್ಸ್ಟ್ ಬೆಡ್ಡಿಗೆ ನಾವು ಶಿಫ್ಟ್ ಮಾಡಿರ್ತೇವೆ.
ಹ್ಮ್. ಹ್ಮ್ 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 ಹ್ಮ್. ಸರ್, ವಿಶೇಷವಾಗಿ ಈ ಈ ಎರೆಹುಳ ಗೊಬ್ಬರ ತಯಾರು ಮಾಡಕ್ ಸುಮಾರು ವರ್ಷ ಆಯ್ತು. ಹ್ಮ್ ಇದನ್ನ ಎ- ನೀವು ಈ ಈ ಮಧ್ಯೆ ಕೇಳ್ಪಟ್ಟೆ ಬೇರೆ ಕಡೆನೂ ಇನ್ಸ್ಟಾಲ್ ಮಾಡಿ ಕೊಡ್ತಾ ಇದ್ರಿ ಬೆಡ್ಗಳನ್ನ ಈ ಬೆಡ್ ಸಿಸ್ಟಮ್ ಅಲ್ಲಿ ಅಂತೇಳಿ, ಎಲ್ಲೆಲ್ಲಿ ಇನ್ಸ್ಟಾಲ್ ಮಾಡಿರಿ?
ಆದ್ರೆ ನಾವು all over all over Karnataka ಎಲ್ಲಿ ಬೇಕಾದ್ರೂ ನಾವು ಎರೆಹುಳ ಗೊಬ್ಬರ ಈ ತರ ಘಟಕ ನಾವು ನಿಮ್ಗೆ ಬೇಕಾದ್ರೆ ಚಾಲು ಮಾ ನಾವು ರೆಡಿ ಮಾಡ್ಕೊಡ್ತೇವ್ರಿ. ನಿಮಗ್ ಬರೀ ಎರೆಹುಳ ಬೇಕಂದ್ರೆ ಎರೆಹುಳನ ಕೊಡ್ತೇವು, ಇಲ್ಲಾಂದ್ರೆ ಎರೆಹುಳ ಗೊಬ್ಬರ ಘಟಕನೇ ನಿಮ್ಗೆ ಚಾಲು ಮಾಡೋದ, ಇದ್ರದ್ದು ಬಿಸ್ನೆಸ್ ಮಾಡೋದ.
ಹ್ಮ್.
ಇಂಥ ರೈತರು ಅಲ್ಲಿ ಇಂಥ ಬಿಸ್ನೆಸ್ ಮಾಡ್ರಿ, ಯಾರಿಗೂ ಇದ್ರ ಬಗ್ಗೆ ಬೇಕಾದ್ರೆ ಮಾಡ್ಕೊಡ್ತೀವಿ. ಈಗ ಸದ್ಯ ಕರೆಂಟ್ ಅಲ್ಲಿ ನಮ್ಗೆ ಎರಡು ಪ್ರಾಜೆಕ್ಟ್ ಚಾಲು ಅವ ರೀ. ಒಂದ್ ಗದಗ ಒಳಗ್ ಚಾಲು ಅದ, ಒಂದ್ ಮತ್ತ್ ನರ್ಗುಂದ ರೀ, ಗದಗ ಡಿಸ್ಟ್ರಿಕ್ಟ್ ನರ್ಗುಂದ ಒಳಗ.
ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಅಲ್ಲಿ ಒಂದ್ ಗೋಶಾಲೆ ಅದ್ರ ಗೋಶಾಲೆ ಒಳಗ್ ನಾವು ಎರ ಅಲ್ಲಿ ಈಗ ಇದೇ ಓಪನ್ ಪದ್ಧತಿಲಿ ಗಿಡದ ಕೆಳಗೆ ಒಂದ್ ಬೆಡ್ ಮಾಡ್ಕೊಟ್ಟು ಇದು ಪೂರಾ ಒಂದ್ ಘಟಕನ ಚಾಲು ಮಾಡಿಕೊಟ್ಟಿದ್ದೆವು.
ಹ್ಮ್ ಹ್ಮ್.
ಮತ್ ಗದಗ ಡಿಸ್ಟ್ರಿಕ್ಟ್ ಒಳಗುನು ಅಲ್ಲೂ ಒಂದ್ ಮಾಡ್ಕೊಟ್ಟಿದ್ದೆವು.
ಹ್ಮ್ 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 ಹ್ಮ್.
ಮತ್ ಇಲ್ಲೇ ಒಂದ್ ಬೀದರ್ ಡಿಸ್ಟ್ರಿಕ್ಟ್ ಒಳಗೆ ಒಂದ್ ನೆಕ್ಸ್ಟ್ ಮಂತ್ ಒಂದ್ ಕೆಲಸ ಚಾಲು ಆಗದ ರೀ, ಅಲ್ಲಿ ಬೇಕಾದ್ರೆ ನಾನು ಮಾಡ್ಕೊಡ್ತೇವೆ.
ಹ್ಮ್ ಹ್ಮ್. ಯಾ ಯಾರಿಗೆ ಬೇಕಂದ್ರುನು ಈ ಬೆಡ್ ಸಿಸ್ಟಮ್ ಅನ್ನ ಇನ್ಸ್ಟಾಲ್ ಮಾಡಿ ಕೊಡ್ತೀರಿ ಸರ್?
ಹಾ ರೀ, ಬೆಡ್ ಸಿಸ್ಟಮ್ ಅಂದ್ರೆ ಬೆಡ್ ಸಿಸ್ಟಮ್ ಮಾಡ್ಕೊಡ್ತೀವಿ, ಇಲ್ಲ ಅಂದ್ರೆ ಅವ್ರು ಹೇಳಿದ್ರು ನಾವು ತೊಟ್ಟಿ ಸಿಸ್ಟಮ್ ಯಾವ್ದು ತೊಟ್ಟಿ ಹೇಳ್ತೀವಿ. ಅದ್ರೊಳಗೆ ಏನದ ತೊಟ್ಟಿ ಸಿಸ್ಟಮ್ ಬೆಡ್ ಸಿಸ್ಟಮ್ ಒಳಗೆ ಏನ್ ಡಿಫ್ರೆನ್ಸ್ ಅದ, ಯಾತ್ರಲಿಂದ ಅನುಕೂಲ ಆಗ್ತದ, ಯಾತ್ರೊಳಗೆ ಕಡಿಮೆ ಆಗ್ತದ, ಯಾವ ತರ ಫಾಸ್ಟ್ ಮಾಡಬಹುದು ಕಮರ್ಷಿಯಲ್ ಆಗಂತ ಅದು ಎಲ್ಲ ಹೋಗಿ ಹೇಳ್ಕೊಡ್ತೇವ್ರಿ.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ಬೇಕಾಯ್ತು ಅಂದ್ರ ನಾವು ಅಲ್ಲಿ ಅವ್ನ್ ಫಸ್ಟ್ ಏನ್ ಮಾಡ್ತಾರ ನೋಡ್ರಿ, ಆ ಟೈಮಿಗೆ ಅಲ್ಲಿ ಬಲ್ ಹೋಗಿ ಅವ್ರ ಸಗಣಿ ಸಗಣಿ ನೋಡ್ಕೊಂಡು ಆ ಸಗಣಿ ಕ್ವಾಲಿಟಿ ನೋಡ್ಕೊಂಡು ಅವ್ರಿಗೆ ಹೇಳ್ಕೊಡ್ತೇವೆ ಎಷ್ಟ್ ಬೆಡ್ ಮಾಡಬಹುದು, ಎಷ್ಟ್ ದಿವ್ಸಿನ ಸಗಣಿ ನೀವು ಕಲೆ ಎಷ್ಟ್ ದಿವ್ಸಿನ ಸಗಣಿ ತಗೊಂಡ್ ನೀವು ರೆಡಿ ಮಾಡ್ಬೋದು, ಆ ಸಗಣಿ ಒಳಗೆ ಏನೇನ್ ಬೇಕು, ಭೂಮಿ ಯಾವ ತರ ಲೆವೆಲ್ ಬೇಕು, ಅದೆಲ್ಲ ಹೇಳ್ಕೊಟ್ಟು ನಾವು ರೆಡಿ ಮಾಡ್ಕೊಟ್ ಬರ್ತೇವೆ.
ಹ್ಮ್ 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 ಗೊಬ್ಬರ ರೆಡಿ ಆದ್ಮೇಲೆ ಯಾವ ತರ ಅದನ್ನ ತೆಗಿತೀರಿ, ಯಾವ ತರ ಸೋಸ್ತೀರಿ ಸರ್?
ಇದು ನೋಡ್ರಿ, ಒಂದ್ ಗೊಬ್ ಈ ತರ ಎಲ್ಲ ಸಗಣಿ ಹಾಕಿ ಈ ತರ ಬೆಡ್ ರೆಡಿ ಮಾಡ್ತೇವಲ್ರಿ, ಎರೆಹುಳ ಎಲ್ಲ ಬಿಟ್ಟೆವು ಅಂದ್ರ ಆಲ್ಮೋಸ್ಟ್ ನೋಡ್ರಿ ಒಂದ್ ಇಪ್ಪತ್ ದಿನದಿಂದ ಒಂದ್ ಮೂವತ್ ದಿವ್ಸದ ಒಳಗ್ರಿ ಈ ತರ ಸೋಸ್ ನಂತರ ಈಗ ಈ ತರ ಆ ಫಸ್ಟ್ ಲೇಯರ್ ಗೊಬ್ಬರ ಈ ತರ ರೆಡಿ ಆಗ್ತದೆ.
ಹ್ಮ್ ಫಸ್ಟ್ ಲೇಯರ್ ಬರ್ತದ್ರಿ.
ಈ ಕಡೆ ಈ ಕಡೆ ಒಂದ್ ತಿಂಗಳೊಳಗ ಫಸ್ಟ್ ಲೇಯರ್ ಈ ತರ ಪೂರಾ ಚಾಪತ್ತಿ ಆದಂಗ ಈ ತರ ಗೊಬ್ಬರ ರೆಡಿ ಆಗ್ತದೆ ಈ ಕಡೆ.
ಓಹೋ ಹೋ, ಒಂದ್ ತಿಂಗಳೊಳಗೆ ಬರ್ತದ್ರಿ? ಓಹೋ ಹೋ ಹೋ ಹೋ, ಸೂಪರ್ ಸರ್, ಬರೀ ಇಕ್ಕೆನೆ ಇದೆ ಸರ್.
ಹಾ ಹಾ ಈ ತರ ಹಿಕ್ಕಿ ಹಿಕ್ಕಿ ಗೊಬ್ಬರ ಆಗ್ತದ್ರಿ.
ಹ್ಮ್ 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 ಹ್ಮ್
ಮತ್ತೆ ಒಂದ್ ಮ್ಯಾಗಿಂದ ಒಂದ್ ಲೇಯರ್ ತೆಕ್ಕೊಂಡೇವು ಅಂದ್ರ ಆ ನಂತರ ಮತ್ತೇನ್ ಮಾಡ್ಬೇಕು ಅಂದ್ರ ಈ ಕಡೆ
ಹ್ಮ್ sir, super sir. First layer ತೆಗೆದ್ಮೇಲೆ ಮತ್ತೆ ಎಷ್ಟು ದಿನ ಬಿಡ್ತೀರಿ ಸರ್?
ಫಸ್ಟ್ ಲೇಯರ್ ತೆಗ್ದೇವಲ್ರಿ, ಆ ನಂತರ ಒಂದ್ ಹತ್ತ್ ಹದಿನೈದ್ ದಿವ್ಸ ಬಿಡ್ತೇವ್ರಿ.
ಹ್ಮ್ ಹ್ಮ್ ಹ್ಮ್
ಹತ್ತ್ ಹದಿನೈದ್ ದಿವ್ಸ ಬಿಟ್ಟು ಅದ್ರ ಮ್ಯಾಗ ಎಲ್ಲ ಮುಚ್ತೇವು, ಸ್ವಲ್ಪ ನೀರ್ ಸಿಂಪಡಣೆ ಮಾಡ್ತೇವ್.
ಹ್ಮ್ ಹ್ಮ್
ನೀರ್ ಸಿಂಪಡಣೆ ಮಾಡ್ದೇವ್ ಅಂದ್ರೆ ಅದು ಕೆಳಗಿನ ಎಲ್ಲಾ ಗೊಬ್ಬರ ಎಲ್ಲ ರೆಡಿ ಆಗ್ತದ.
ಹ್ಮ್ ಹ್ಮ್ ಹ್ಮ್
ಆ ನಂತರ ಡೈರೆಕ್ಟ್ ನಾವು ಫೈನಲ್ ಫೈನಲ್ ಇದು ಹಾರ್ವೆಸ್ಟಿಂಗ್ ಮಾಡ್ತೇವೆ.
ಓಹೋ ಹೋ
ಫೈನಲ್ ಹಾರ್ವೆಸ್ಟಿಂಗ್ ಮಾಡಾಗ ಏನ್ ಮಾಡ್ತೇವೆ ಅಂದ್ರೆ ಎರೆಹುಳ ಮ್ಯಾಗಿನ್ ಮ್ಯಾಗಿಂದ ಎಲ್ಲ ಗೊಬ್ಬರ ತೆಕ್ಕೋತೇವು. ಗೊಬ್ಬರ ತೆಕ್ಕೊಂಡು ಎರೆಹುಳವನ್ನು ನೆಕ್ಸ್ಟ್ ಬೆಡ್ಡಿನ ಸಲಕ್ ಮತ್ತೆ ನಾವೆಲ್ಲ ಸೆಗ್ರಿಗೇಟ್ ಮಾಡ್ತೇವೆ.
ಹ್ಮ್ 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 ಈಗ ಸಾಮಾನ್ಯವಾಗಿ ಎಷ್ಟು ಕ್ವಿಂಟಾಲ್ ಗೊಬ್ಬರ ಹಾಕಿದ್ರೆ ನಿಮ್ಗೆ ಎಷ್ಟು ಕ್ವಿಂಟಾಲ್ ಎರೆಹುಳ ಗೊಬ್ಬರ ಸಿಗ್ತದೆ ಸರ್? ಸಗಣಿ ಹಾಕಿದ್ರೆ ಕಚ್ಚಾ.
ಜನರಲಿ ಆಗಿ ಹಂಗಿರ್ತರಿ, ಇದಕ್ಕ ನಾವು ಎಮ್ಮಿ ಸಗಣಿ ಮತ್ತ ಆಕಳ ಸಗಣಿ ಎರಡು ಡಿಫ್ರೆನ್ಸ್ ಅದ ರೀ.
ಹ್ಮ್
ಎಮ್ಮಿ ಸಗಣಿ ಒಳಗೆ ಹಂಗಿರ್ತದ, ನೀರಿನ ಅಂಶ ಹೆಚ್ಚಿಗೆ ಇರ್ತದ.
ಹ್ಮ್
ನೀರಿನ ಹೆಚ್ಚಿಗೆ ಅಂಶ ಅದ್ರೊಳಗ ಫೋರ್ಟಿ ಹಿಡಿದು forty five to fifty percent ನಾವು ಗೊಬ್ಬರ ಸಿಗ್ತೇವೆ.
ಹ್ಮ್ ಹ್ಮ್
ಒಂದ್ ಒನ್ ಟನ್ ಗೊಬ್ಬರ ತಂದೇವಲ್ರಿ ಸಗಣಿ ಗೊಬ್ಬರ, ಅಂದ್ರೊಳಗ ಫಾರ್ಟಿ ಟು ಫಿಫ್ಟಿ ಪರ್ಸೆಂಟ್ ನಮಗ್ ಸಿಗ್ತದ್ರಿ ಎರೆಹುಳ ಗೊಬ್ಬರ ಸಿಗ್ತದ.
ಹ್ಮ್ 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 ಎರೆಹುಳ ಗೊಬ್ಬರ.
ಆಕಳ ಸಗಣಿ ತಂದೇವಲ್ರಿ, ಆಕಳ ಸಗಣಿ ಒಳಗೆ ಹೆಂಗಿರ್ತದ ನೀರಿನ ಅಂಶ ಕಡಿಮೆ ಇರ್ತದ.
ಹ್ಮ್ ಹ್ಮ್
ಹಿಂಗಾಗಿ ಅದ್ರೊಳಗೆ ಇರ್ತದ fifty percent to sixty percent sixty five percent ಆಕಳ ಸಗಣಿ ಒಳಗೆ ಗೊಬ್ಬರ ಸಿಗ್ತದೆ ನಮಗೆ.
ಅಂದ್ರೆ ಎಮ್ಮೆ ಸಗಣಿಗಿಂತ ಆಕಳ ಸಗಣಿಲೇ ಗೊಬ್ಬರ ಜಾಸ್ತಿ ಸಿಗ್ತದೆ.
ಆಕಳ ಸಗಣಿ ಸರಿಯಾಗ್ರಿ ಗೊಬ್ಬರ ಸರಿಯಾಗಿ ಹೆಚ್ಚಿಗೆ ಬರ್ತದೆ
ಓಹೋ ಹೋ. ಅಂದ್ರೆ ಈ ಲೆಕ್ಕದಲ್ಲಿ ಈ ಡೈರಿ ಫಾರ್ಮಿಂಗ್ ಮಾಡೋರು ಆರಾಮಾಗಿ ಎರೆಹುಳ ಗೊಬ್ಬರನ ತಯಾರು ಮಾಡ್ಕೋಬಹುದು.
ಮಾಡ್ಬೋದು. ಇದು ಒಂದು ಅದು ಡೈರಿ ಫಾರ್ಮ್ ಇತ್ತು, ಗೋಶಾಲೆ ಇತ್ತು ಅಂದ್ರೆ ಅವ್ರಿಗೆ ಇದು ಬಹಳಷ್ಟು ಒಳ್ಳೆ ಒಂದು ಬಿಸ್ನೆಸ್ ಅಪರ್ಚುನಿಟಿ ಅದ ಅಪರ್ಚುನಿಟಿ ಅದ ರೀ.
ಹ್ಮ್ ಹ್ಮ್
ಯಾಕಂದ್ರೆ ಅವ್ರ ಸ್ವಂತ ಎರೆ ಅವ್ರ ಸ್ವಂತ ಅವ್ರ ಬಳಿ ಸಗಣಿ ಬೇಕಾದಷ್ಟು ರಾ ಮೆಟೀರಿಯಲ್ ಸಗಣಿ ಸಿಗ್ತದ.
ಸಿಗ್ತದ.
ಅಂತವ್ರ ಇದು ಅವ್ರ ಹೈನುಗಾರಿಕೆ ಜೊತೆ ಎರೆಹುಳ ಗೊಬ್ಬರನು ರೆಡಿ ಮಾಡ್ಕೊಟ್ಲತ್ತಿನ ಅವ್ರಿಗೆ ಬಹಳಷ್ಟು ಲಾಭ ಅದ ಇದು.
ಹ್ಮ್ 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 ಸರ್, ವಿಶೇಷವಾಗಿ ಬೆಡ್ ಪದ್ಧತಿಯಲ್ಲಿ ಎರೆಹುಳು ಗೊಬ್ಬರನ ತಯಾರು ಮಾಡ್ತಾ ಇದ್ದೀರಿ. ಲಾರ್ಜ್ ಸ್ಕೇಲ್ ಅಲ್ಲಿ ಮಾಡ್ಬೇಕಂದ್ರೆ ಆ, ನಾವು ತೊಟ್ಟಿ ಕಟ್ಟಿ ಮಾಡ್ಬೇಕಂದ್ರೆ ಬಹಳ ಖರ್ಚು ಬರ್ತದ.
ಹೌದು.
ಇದ್ರಲ್ಲಾದ್ರೆ ಖರ್ಚು ಕಡಿಮೆ ಬರ್ತದೆ. ಆದ್ರೆ ಕೆಲವೊಂದು ಆ, ಕೋಳಿ, ಮುಂಗುಸಿ, ಹಾವು ಈ ತರ ಸಮಸ್ಯೆಗಳು ಬರ್ತಾವ. ಅದಕ್ಕೆಲ್ಲ ಏನ್ ಸೇಫ್ಟಿ ಮಾಡ್ಕೋಬೇಕು ಸರ್?
ಇಲ್ಲ, ಆ ತರ ಅಂತಾರ್ರಿ, ಬಟ್ ಆ ತರ ಅಷ್ಟೊಂದೇನ್ ಹೆಚ್ಚಿಗೆ ಪ್ರಾಬ್ಲಮ್ ಆಗೋದಿಲ್ಲ. ಮುಂಗ್ಸಿ ಅದು ಏನ್ ಸಮೀಪ ಬರೋದಿಲ್ಲ. ಮುಂಗ್ಸಿ ಅದು ಬರ್ಲತ್ತು ಅಂದ್ರೆ ಡೈರೆಕ್ಟ್ ಆಗಿ ಒಳಗೆ ಬಂದ್ ಸೇರಲ್ರಿ. ಮೊದಲು ನಾವು ಎಲ್ ಜನ ಕಂಟಿನ್ಯೂ ಕೆಲಸ ಮಾಡ್ತಾರ ನೋಡ್, ಅಲ್ಲಿಂದ ಹತ್ತ್ ಇಪ್ಪತ್ತು ಫೂಟ್ ಕಿಂತ ಮೊದಲೇ ಅಲ್ಲೇ ಕೆಳಗ್ ಭೂಮಿ ಒಳಗೆ ಹೋಲ್ ಮಾಡಿ ಡ್ರಿಲ್ ಮಾಡಿ ಕೆಳಗಿಂದ ಬರ್ಲಾಕ ಸರ್. ನಾವು ರೆಗ್ಯುಲರ್ ಆಗಿ ಇಲ್ಲಿ ಕೆಲಸ ಮಾಡ್ತಿದ್ವಿ ಅಂದ್ರೆ ಅಲ್ಲಿಂದ ಮುಂಗ್ಸಿಗಳು ಡೈರೆಕ್ಟ್ ಏನ್ ಒಳಗ್ ಬರಂಗಿಲ್ರಿ.
ಹ್ಮ್.
ಹೊಲ್ದಾಗಿತ್ತು ಜನ ಅಲ್ಲಿ ಯಾರು ಓಡಾಡಲಿ ಓಡಾಡ್ತಾ ಇಲ್ಲ ಅಂತ ಸ್ಪೇಸ್ ಇತ್ತಂದ್ರೆ ಅಲ್ಲಿ ಪ್ರಾಬ್ಲಮ್ ಆಗ್ತದೆ. ನಾವು ಎಲ್ಲಿ ಕೆಲಸ ಮಾಡ್ತೇವೆ, ನಮ್ದು ಏನು ಪ್ರೊಡಕ್ಷನ್ ಅದ ಅಂತದಲ್ಲಿ ಡೈರೆಕ್ಟ್ ಮುಂಗ್ಸಿ ಅಂತೂ ಏನ್ ತೊಂದರೆ ಏನ್ ಆಗೋದಿಲ್ರಿ.
ಏನು ಸಮಸ್ಯೆ ಆಗೋದಿಲ್ಲ.
ಹಾ, ಹಾವುಗಳಂತಾರ ಹಾವುಗಳು ಆ ತರ ಏನು ಇದು ಆಗಂಗಿಲ್ಲ.
ಹ್ಮ್ ಹ್ಮ್
ಸೊ ಹೆಚ್ಚಿಗೆ ಕಸ ಕಡ್ಡಿ ಇತ್ತು ಅಂದ್ರೆ ಅಲ್ಲಿ ಮಾಯಿಶ್ಚರ್ ಲೆವೆಲ್ ಹೆಚ್ಚಿತ್ತು ಅಲ್ಲಿ ಯಾವಾಗ ಬಂದು ಕೂಡ್ತಾವ.
ಹ್ಮ್ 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 ಅದನ್ ಬಿಟ್ರೆ ಮತ್ತೇನ್ ಸಮಸ್ಯೆ ಆಗಿಲ್ರಿ.
ಹಾ, ಆ ತರ ಪ್ರಾಬ್ಲಮ್ ಆಗ್ತಂತ ಏನು ಆಗಲ್ಲ, ಆ ತರ ಏನು ಆಗಲ್ರಿ.
ಹ್ಮ್ ಸರ್, ವಿಶೇಷವಾಗಿ ನಮ್ಮ ಚಾನಲ್ ಮುಖಾಂತರ ರೈತರು ಯಾರಾದರೂ ಈ ರೀತಿ ಬೆಡ್ ಬಗ್ಗೆ ಮಾಹಿತಿ ಬೇಕಾದ್ರೆ ಅಥವಾ ಅವ್ರಿಗೆ ಇನ್ಸ್ಟಾಲ್ ಮಾಡಿ ಕೊಡ್ಬೇಕಾದ್ರೆ ಅನುಕೂಲ ಮಾಡಿ ಕೊಡ್ತೀರಾ ಸರ್?
ಡೆಫಿನೆಟ್ಲಿ ಮಾಡ್ಕೊಡ್ತೇವೆ ಸರ್. ನಿಮ್ ನಿಮ್ ಚಾನೆಲ್ ಮುಖಾಂತರ ಯಾರು ಬಂದ್ರು ಅಥವಾ ನಮ್ಗೆ ಯಾರು ಕಾಂಟ್ಯಾಕ್ಟ್ ಮಾಡಿದ್ರು ಅಲ್ರಿ, ಈ ತರ ಇದು ವ್ಯವಸಾಯ ಎರೆಹುಳ ಗೊಬ್ಬರ ಬಗ್ಗೆ ಎರೆಹುಳ ಗೊಬ್ಬರದೇ ವ್ಯವಸಾಯನೇ ಮಾಡೋದಿತ್ತು ಅಂದ್ರೆ ಅವ್ರಿಗೆ ನಾವು ಫುಲ್ ಗೈಡೆನ್ಸ್ ಮಾಡ್ತೇವ್ರಿ. ಅವ್ರಿಗೆಲ್ಲ ಓಪನ್ ಪದ್ಧತಿ ಯಾವ ಪದ್ಧತಿ ಎಸ್ ಏಟ್ ದಿವ್ಸಿನ ಸಗಣಿ ಬೇಕು, ಯಾವ ತರ ಅದು ಸಗಣಿ ಚೂಸ್ ಮಾಡ್ಬೇಕು, ಮತ್ತೆ ಯಾವ ತ- ಏನ್ ಯಾವ ಪ್ಲಾಸ್ಟಿಕ್ ತಟ್ಪತಿ ಕೆಳಗೆ ಹಾಕ್ಬೇಕು, ಮತ್ ಎಷ್ಟ್ ಪ್ರಮಾಣದ ಎರೆಹುಳ ಬಿಡ್ಬೇಕು, ಪೂರಾ ಎರೆಹುಳ ಗೊಬ್ಬರ ಘಟಕನೇ ಚಾಲು ಮಾಡ್ಕೊಡ್ತೇವ್ರಿ ಅವ್ರಿಗೆ ನಾವು. ಈಗ ನಾವು ಆಲ್ರೆಡಿ ನಮ್ ನಾವು ನಿಮ್ಗೆ ಹೇಳ್ದಂಗ್ರಿ ಎರಡ್ ಮೂರ್ ಆಲ್ರೆಡಿ ಪ್ರಾಜೆಕ್ಟ್ ಚಾಲು ಅವ ರೀ.
ಹ್ಮ್.
ಗದಗ ಡಿಸ್ಟ್ರಿಕ್ಟ್ ಒಳಗ್ ನಮ್ಗೆ ಚಾಲು ಅದ, ಅಲ್ಲಿ ಒಂದ್ ನಲ್ವತ್ನಾಲ್ಕು ಬೆಡ್ಡಿನ ಒಂದ್ ಘಟಕ ಚಾಲು ಅದ ರೀ. ಮತ್ತು ನರಗುಂದ ಒಳಗೆ ಅಲ್ಲೂ ಸ್ವಾಮೀಜಿ ಹತ್ರ ಅಲ್ಲೂ ಮಾಡ್ತಾ ಇದ್ದೆವು. ನಮ್ ಬೀದರ್ ಒಳಗುನು ಈಗ ನಾವು ಎಲ್ಲಾ ಪ್ಲಾಟ್ ಎಲ್ಲ ಹೋಗಿ ನೋಡಿ ಬಂದಿದ್ದೆವು, ಜಾಗ ಎಲ್ಲ ಕರೆಕ್ಟ್ ಅದ. ಅಲ್ಲಿ ಸ್ವಲ್ಪ ಲ್ಯಾಂಡ್ ಲೆವೆಲಿಂಗ್ ಕೆಲಸ ಚಾಲು ಅದ. ಆಲ್ ಓವರ್ ಕರ್ನಾಟಕ ಅಲ್ಲಿ ಮತ್ತೆ ಹೊರಗಿನ ಎಲ್ಲಿನವ್ರು ಇದ್ರು ಅವ್ರಿಗೆ ಇದ್ರೊಳಗೆ ವ್ಯವಸಾಯ ಮಾಡೋದಿತ್ತು ಅಂದ್ರೆ ನಂಗೆ ಕಾಂಟ್ಯಾಕ್ಟ್ ಮಾಡ್ರಿ. ನಾನು ನಿಮ್ಗೆ ಎ ಟು ಜೆಡ್ ಎಲ್ಲ ಗೈಡ್ ಮಾಡ್ಕೊಡ್ತೀನಿ, ಪೂರಾ ಎಲ್ಲ ಘಟಕ ಚಾಲು ಮಾಡ್ಕೊಡ್ತೀನಿ. ಮ ಎರೆಹುಳ ಬೇಕಂದ್ರೆ ಎರೆಹುಳ ನಾವು ಕೊಡ್ತೀವಿ ಕೊಡ್ತೇವ್ರಿ,
ಎರೆಹುಳನು ನೀವೇ ಕೊಡ್ತೀರಿ?
ನಾವು ಡೆಲಿವರಿ ಮಾಡ್ಕೊಡ್ತೀವಿ.
ಓಕೆ ಸರ್, ತುಂಬಾ ತುಂಬಾ ಧನ್ಯವಾದಗಳು Sir.
Thank you.
ನೋಡಿದ್ರಲ್ಲ ರೈತ ಬಾಂಧವರೇ, ಒಂದು ವಿಶೇಷ ರೀತಿಯಲ್ಲಿ ಯಾವುದೇ ತೊಟ್ಟಿ ಇಲ್ಲದೆ ಓಪನ್ ಸಿಸ್ಟಮ್ ಅಲ್ಲಿ ಬೆಡ್ ಬೆಡ್ ಸಿಸ್ಟಮ್ ಅಲ್ಲಿ ಒಂದು ಉತ್ತಮವಾದಂತ ಎರೆಹುಳು ಘ- ಘಟಕನ ನಡೆಸ್ತಾ ಇದ್ದಾರೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದ್ರೂ ಅಥವಾ ಈ ತರ ಘಟಕ ನೀವು ಸ್ಥಾಪನೆ ಮಾಡ್ಬೇಕಾದ್ರೂ ಇವರೇ ಸ್ವಂತ ಮುಂದೆ ಇದ್ದು ನಿಮಗೆ ಅದರ ಅನುಕೂಲ ಮಾಡಿಕೊಡ್ತಾರೆ. ಆ ನೀವು ಕೂಡ ಈ ರೀತಿ ಎರೆಹುಳ ಗೊಬ್ಬರ ಘಟಕ ಮಾಡ್ಬೇಕಾದ್ರೆ ಸರ್ನ ಕಾಂಟ್ಯಾಕ್ಟ್ ಮಾಡ್ರಿ ಮತ್ತು ಇವರಿಂದ ಮಾಹಿತಿ ಪಡ್ರಿ ಅಂತ ಹೇಳ್ತಾ ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡ್ರಿ ಮತ್ತು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.